Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಯಾರೆಲ್ಲ ಕೆಲ್ಸಕ್ಕೆ ಹೋಗ್ದೇನೆ ಮನೇಲೇ ಕೂತು ಮನೆ ಕೆಲಸನೂ ಮಾಡಿ ಹಾಗೆ ಮನೆಯಲ್ಲೇ ಏನೇ ಸ್ವಲ್ಪ ಅರ್ನಿಂಗ್ಸ್ ಮಾಡ್ಕೋಬೇಕು ಅಂತಿದ್ದೀರೋ ಅಂಥವ್ರಿಗೆಲ್ಲಾನು ಒಂದಷ್ಟು ಜಾಬ್ಸ್ಗಳು ಹೇಳ್ತಾ ಇದ್ದೀನಿ. ಅಂದ್ರೆ ಯಾವ್ಯಾವ ಜಾಬ್ ಯಾವ್ಯಾವ ರೀತಿ ಮನೆಯಲ್ಲಿ ಕೂತು ಅಂದ್ರೆ workfromhome ನ ಮಾಡ್ಕೋಬಹುದು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಇವಾಗ ಬಂದ್ಬಿಟ್ಟು ನೀವು ಆದಾಯ ಹೆಚ್ಚಿಸಲು ಮನೆಯಿಂದಲೇ ಕುಳಿತು ಮಾಡಬಹುದಾದ ಅನೇಕ ಪಾರ್ಟ್ ಟೈಮ್ ಜಾಬ್ಗಳಿವೆ. ಅಂದ್ರೆ ಮನೆಯಲ್ಲಿ ನೀವು ಪಾರ್ಟ್ ಟೈಮ್ ಜಾಬ್ನ ಮಾಡ್ಕೋಬಹುದು. ಅಂದ್ರೆ ಮನೆ ಕೆಲಸ ಮಾಡ್ಕೋಬಹುದು. ಮನೆಯಲ್ಲಿ ಮಕ್ಳಿದ್ರೆ ಅಂತವ್ರಿಗೆ ಸ್ಕೂಲ್ಗೆ ಏನಾರು ಹೋಗ್ತೀರಾ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡ್ ಬಂದು ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ಬೋದು. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಒಂದಷ್ಟು ಅರ್ನಿಂಗ್ಸ್ ನ ಮಾಡ್ಕೋಬಹುದು. ಹಾಗೆ ಮನೆಯಿಂದನೇನೆ ಆ ಒಂದಷ್ಟು ವಿಶ್ವಾಸಾರ್ಹ ಪಾರ್ಟ್ ಟೈಮ್ ಜಾಬ್ ಅಂತಾನೆ ಹೇಳ್ಬೋದು. ಇಂದಿನ ಕಾಲದಲ್ಲಿ ಜನರು ತಮ್ಮ ಜೀವನವನ್ನ ಉತ್ತಮಗೊಳಿಸಲು ಹಗಲಿರುಳು ಶ್ರಮಿಸುತ್ತಿದ್ದಾರೆ ಅಲ್ವಾ? ಅಂದ್ರೆ ಅವ್ರ ಜೀವನನ ನೋಡ್ಕೋಬೇಕು, ನಾವು ಒಂದಷ್ಟು ಕೈಯಲ್ಲಿ ದುಡ್ಡಿಟ್ಕೋಬೇಕು ಅಂತ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಕೆಲವೊಮ್ಮೆ ಅನ್ರೋಲ್ ಜಾಬ್ ಅಂದ್ರೆ ರೋಲ್ ಜಾಬ್ ಇಲ್ಲದವರು ಅನ್ರೋಲ್ ಜಾಬ್ ಕೂಡ ಇದ್ದು ಇದಕ್ಕೆ ಸಂಬಳ ಸಾಲದವರು ತಮ್ಮ ಖರ್ಚು ವೆಚ್ಚಗಳ ನಿರ್ವಹಣೆಗೆ ಹೆಚ್ಚುವರಿ ದುಡಿಮೆಯನ್ನ ಹುಡುಕುವುದು ಸರ್ವೇ ಸಾಮಾನ್ಯ. ಇದನ್ನ ಬಂದ್ಬಿಟ್ಟು ಪಾರ್ಟ್ ಟೈಮ್ ಜಾಬ್ ಅಂತಾನು ಕೂಡ ಹೇಳ್ಬೋದು. ಕೆಲವರು ಅನೇಕ ಕಾರಣಗಳಿಂದ ಕಚೇರಿಗೆ ಹೋಗಿ ಪೂರ್ಣ ಸಮಯ ಕೆಲಸ ಮಾಡಲು ಸಾಧ್ಯವಿಲ್ಲ. ಎಷ್ಟೊಂದು ಕಾರಣಗಳಿರುತ್ತೆ. ಓ ಫುಲ್ ಟೈಮ್ ಜಾಬ್ ಮಾಡ್ಬೇಕಂತ ಅವ್ರಿಗೆ ಅವ್ರ ಕೈಯಲ್ಲಿ ಶಕ್ತಿನೂ ಇರಲ್ಲ. ಸೊ ಅಂತ ಪರಿಸ್ಥಿತಿಯಲ್ಲಿ ಸ್ವತಂತ್ರವಾಗಿ ಮನೆಯಿಂದಲೇ ಕೆಲಸ ಮಾಡುವುದು ಅವರಿಗೆ ಉತ್ತಮ ಆಯ್ಕೆಯಾಗಿದೆ. ಇದರಲ್ಲಿ ಬಂದ್ಬಿಟ್ಟು ಪ್ರತಿ ದಿನ ಪ್ರತಿನಿತ್ಯ ಎರಡರಿಂದ ಮೂರು ಗಂಟೆವರೆಗೆ ಕೆಲಸ ಮಾಡೋದ್ರಿಂದ ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿನ ಆದಾಯವನ್ನ ಪಡಿಬಹುದು ಅಂತ ತಿಳಿಸ್ತಾರೆ. ಅಂದ್ರೆ ಮನೆಯಲ್ಲೇ ಕೂತು ಒಂದು ಟೂ ಟು ತ್ರೀ ಅವರ್ಸ್ ನೀವು ವರ್ಕ್ ಮಾಡ್ತಾ ಅಂದ್ರೆ ಇಂತಿಷ್ಟು ಅಮೌಂಟ್ ಅಂತ ನಿಮ್ಗೆ ಸಿಗತ್ತೆ, ಒಂದಷ್ಟು ಆದಾಯ ಸಿಗತ್ತೆ. ಆನ್ಲೈನ್ ಅಲ್ಲಿ ಅರೆಕಾಲಿಕ ಉದ್ಯೋಗಗಳನ್ನ ಹುಡುಕುವಾಗ ನೀವು ಜಾಗರೂಕರಾಗಿರ್ಬೇಕು. ಆನ್ಲೈನ್ ಅಲ್ಲಿ ಕೆಲವಷ್ಟು ಜಾಬ್ಗಳಿರ್ತವೆ, ಅಂತದ್ರಲ್ಲಿ ನೀವು ಎಚ್ಚರಿಕೆಯಿಂದ ವಹಿಸಿ ನೀವು ಜಾಬ್ನ ಹುಡುಕ್ಬೇಕು ಅಂತ ತಿಳಿಸ್ತಿದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಕೌಶಲ್ಯಗಳನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಅಂದ್ರೆ ಕೆಲವೊಂದಷ್ಟು ಜನ ಇದ್ದಾರೆ ಜಾಬು ಪಾರ್ಟ್ ಟೈಮ್ ಕೊಡ್ತೀವಿ ಅಂತ, ಅಂತವ್ರು ನಿಮ್ಮ ಕೌಶಲ್ಯಗಳನ್ನ ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ. ಅಂತವರಿಂದ ನೀವು ಇದರಿಂದ ಎಚ್ಚರಿಕೆ ವಹಿಸ್ಬಿಟ್ಟು ನೀವು ಮನೆಯಿಂದ ಕೆಲಸ ಮಾಡಲು ನಿಮ್ಗೆ ಅನುಪ ಅನುಮತಿಸಲು ಅಂದ್ರೆ ನಿಮ್ಗೆ ಒಂದು ವಿಶ್ವಾಸಾರ್ಹ ಜಾಬ್ಸ್ ಅಂತಾನೆ ಹೇಳ್ಬೋದು. ಈ ಒಂದು ಆ ನಾನು ಕೊಡ್ತಾ ಇರೋಂತಹ ಜಾಬ್ ಲಿಸ್ಟ್ ಬಂದ್ಬಿಟ್ಟು ಇದ್ರ ಮೇಲೆ ನಂಬಿಕೆ ಇಟ್ಟು ನೀವು ಕೆಲಸವನ್ನ ಮಾಡ್ಬೋದು. ಅದ್ರಲ್ಲಿ ಯಾವ್ದಪ್ಪ ಮೊದಲನೇದು ಅಂದ್ರೆ ಫ್ರೀಲ್ಯಾನ್ಸಿಂಗ್ ಅಂತ ಇರುತ್ತೆ. ಫ್ರೀಲ್ಯಾನ್ಸಿಂಗ್ ಅಂದ್ರೆ ಆಪ್ ವರ್ಕ್, ಫ್ರೀಲ್ಯಾನ್ಸರ್ ಮತ್ತು ಫೈವರ್ ನಂತಹ ಪ್ಲಾಟ್ಫಾರ್ಮ್ಗಳು ನಿಮ್ಮ ಕೌಶಲ್ಯಗಳ ಆಧಾರದ ಮೇಲೆ ಉದ್ಯೋಗ ಅವಕಾಶ ಸೊ ಉದ್ಯೋಗ ಅವಕಾಶಗಳನ್ನ ನೀಡುತ್ತೆ. ಇದು ನಿಮ್ಮ ಖಾತೆಯನ್ನು ರಚಿಸಿ ಮತ್ತು ಯೋಜನೆಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿ ಹಾಗೂ ಹಣವನ್ನ ಗಳಿಸಬಹುದು ಇದರಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ನೀವು ಫ್ರೀಲಾನ್ಸಿಂಗ್ ನಲ್ಲಿ ಬಂದ್ಬಿಟ್ಟು ನೀವು ಒಂದು ಖಾತೆಯನ್ನ ರಚಿಸ್ಕೋಬೇಕಾಗತ್ತೆ. ಅಂದ್ರೆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ ಕೆಲಸವನ್ನ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಎರಡನೇದು ಆನ್ಲೈನ್ ಟ್ಯೂಷನ್ ಅಂತಾನೆ ಹೇಳ್ಬೋದು. ಆನ್ಲೈನ್ ಟ್ಯೂಷನ್ ಬಂದ್ಬಿಟ್ಟು ಟ್ಯೂಟೋ ಟ್ಯೂಷನ್ ನೀವು ಗೊತ್ತೇ ಇದೆ ಟ್ಯೂಷನ್ ಹೇಗೆ ನಡೆಸ್ತಾರೆ ಮಕ್ಳಿಗೆಲ್ಲ ಅಂತ. ಇದನ್ನ ಬಂದ್ಬಿಟ್ಟು ಆನ್ಲೈನ್ ಅಂದ್ರೆ ಟ್ಯೂಟೋಮ್ ಚೆಕ್ ಮತ್ತೆ ವೇದಾಂತಗಳಂತಹ ವೆಬ್ಸೈಟ್ಗಳು ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅಲ್ಲಿ ಕಲಿಸಲು ನಿಮಗೆ ಅನುಮತಿಸುತ್ತದೆ. ಮೀನ್ಸ್ ಆನ್ಲೈನ್ ಅಲ್ಲೇನೆ ಒಂದಷ್ಟು ಇವಾಗ ಟ್ಯೂಟೋರ್ಮು ಚೆಕ್ ಮತ್ತೆ ವೇದಾಂತು ಅಂತ ಒಂದು ವೆಬ್ಸೈಟ್ಗಳಿದಾವೆ, ಅಂತದ್ರಲ್ಲಿ ನಿಮಗೆ ಟ್ಯೂಷನ್ ಅನ್ನು ಮಾಡೋದಕ್ಕೆ ಅನುಮತಿಸುತ್ತೆ. ನಿಮ್ಮ ಪರಿಣಿತಿಯ ಆಧಾರದ ಮೇಲೆ ನೀವು ತರಗತಿ ಮತ್ತು ವಿಷಯವನ್ನ ಆಯ್ಕೆ ಮಾಡ್ಕೋಬಹುದು. ನಿಮ್ಗೆ ಯಾವ ಆ ವಿಷಯ ಅಂದ್ರೆ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟ್ ಇದೆಯೋ ಅದು, ಹಾಗೆ ನಿಮ್ಗೆ ಯಾವ ಕ್ಲಾಸ್ಗೆ ನೀವು ಟ್ಯೂಷನ್ ಮಾಡ್ಬೋದು ಅಂತ ನೀವು ಇದರಲ್ಲಿ ಆಯ್ಕೆಯನ್ನ ಮಾಡ್ಕೋಬಹುದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಮೂರನೇದು ಕಂಟೆಂಟ್ ರೈಟಿಂಗ್ ಅಂತ. ಕಂಟೆಂಟ್ ರೈಟಿಂಗ್ ಅಂದ್ರೆ ನೀವು ಬರೆಯುವ ಉತ್ಸಾಹವನ್ನ ಹೊಂದಿದ್ರೆ ಮಾಧ್ಯಮ ಮತ್ತು ವರ್ಡ್ ಪ್ರೆಸ್ ನಂತಹ ವೇದಿಕೆಗಳು ಲೇಖನಗಳನ್ನ ಬರೆಯಲು ಅವಕಾಶಗಳನ್ನ ನೀಡುತ್ತೆ. ಅಂದ್ರೆ ಮಾಧ್ಯಮ, ಟೆಲಿವಿಷನ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ತೋರಿಸ್ತಾ ಇರ್ತಾರೆ ಕಂಟೆಂಟ್ ರೈಟಿಂಗ್ ಬರಿಬೇಕು ಅಂತ. ಸೊ ಅದ್ರಲ್ಲಿ ಬಂದ್ಬಿಟ್ಟು ವರ್ಡ್ ಪ್ರೆಸ್ ಈ ತರ ವೇದಿಕೆಗಳನ್ನ ನೀವು ಆಯ್ಕೆ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನೀವು ಪತ್ರಿಕೆಗಳು, ನಿಯತಕಾಲಿಕೆಗಳು ಅಥವಾ ವೆಬ್ಸೈಟ್ ಗಳಿಗೆ ಸಹ ಕೊಡುಗೆಯನ್ನ ನೀಡಬಹುದು ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ನೀವು ಪ್ರೆಸ್ ಅಂದ್ರೆ ವರ್ಡ್ ಪ್ರೆಸ್ ಅಂತ ಇರುತ್ತಲ್ಲ, ಅದ್ರಲ್ಲಿ ಪತ್ರಿಕೆಗಳು ಯಾವ್ದಾದ್ರು ಲೆಟರ್ಸ್ ಈ ತರದ್ರಲ್ಲಿ ಬರೆಯೋದ್ರಲ್ಲಿ ನೀವು ಇಂಟ್ರೆಸ್ಟ್ ಇದ್ದ ಅಂದ್ರೆ ಇದಕ್ಕೆ ಹೋಗ್ಬೋದು, ನೀವು ಕಂಟೆಂಟ್ ರೈಟಿಂಗ್ ಗೆ ಹೋಗ್ಬೋದು. ಹಾಗೆ ವೆಬ್ ಡಿಸೈನಿಂಗ್ ವೆಬ್ ಡಿಸೈನಿಂಗ್ ಕೂಡ ತುಂಬಾನೇ ಮನೆಯಲ್ಲೇ ಕೂತ್ಕೊಂಡು ಇದನ್ನೆಲ್ಲಾನು ಮಾಡ್ಕೋಬಹುದು. ಇದರಲ್ಲಿ ಡಬ್ಲ್ಯೂ I X, Vicks ಮತ್ತೆ ವರ್ಡ್ ಪ್ರೆಸ್ ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ವೆಬ್ಸೈಟ್ ಗಳನ್ನ ವಿನ್ಯಾಸಗೊಳಿಸುವ ಮೂಲಕ ಮತ್ತು ಸಣ್ಣ ವ್ಯಾಪಾರ ಯೋಜನೆಗಳನ್ನು ತೆಗೆದುಕೊಳ್ಳುವ ಮೂಲಕ ನೀವು ಹಣವನ್ನ ಗಳಿಸಬಹುದು. ಹಾಗೆ ಸಾಮಾಜಿಕ ಮಾಧ್ಯಮ ನಿರ್ವಹಣೆ ಅಂದ್ರೆ ಅನೇಕ ವ್ಯವಹಾರಗಳಿಗೆ ತಮ್ಮ ಸಾಮಾಜಿಕ ಮಾಧ್ಯಮ ಪುಟಗಳನ್ನು ನಿರ್ವಹಿಸಲು ಸಹಾಯ ಬೇಕಾಗುತ್ತೆ. ಆದಾಯವನ್ನು ಗಳಿಸಲು ಸುಲಭ ಮಾರ್ಗ ಇದು ಒದಗಿಸುತ್ತೆ. ಹಾಗೆ ಆನ್ಲೈನ್ ಸಮೀಕ್ಷೆಗಳು ಅಂತ ಸ್ವಾಗ್ ವರ್ಕ್ಸ್ ಮತ್ತೆ ಸರ್ವೆ ಜಂಕಿ ಅಂತಹ ವೆಬ್ಸೈಟ್ಗಳು ಸಮೀಕ್ಷೆಗಳನ್ನ ಪೂರ್ಣಗೊಳಿಸಲು ನಿಮಗೆ ಪಾವತಿಸುತ್ತೆ. ನೋಡಿ, ಇದೆಲ್ಲಾನು ಸಣ್ಣ ಪುಟ್ಟ ಪಾರ್ಟ್ ಟೈಮ್ ಜಾಬ್ ಆಗಿರ್ಬೋದು, ಆದ್ರೆ ನಿಮ್ಗೆ ಇದರಲ್ಲಿ ನಂಬಿಕೆ ಇಟ್ಟು ನೀವು ಕೆಲಸ ಮಾಡ್ಬೋದು. ಹಾಗೆ ಇ ಕಾಮರ್ಸ್ ಅಂತ, ಇ ಕಾಮರ್ಸ್ ಅಲ್ಲಿ ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ನಂತಹ ವೆಬ್ಸೈಟ್ಗಳಲ್ಲಿ ಉತ್ಪನ್ನಗಳನ್ನ ಮಾರಾಟ ಮಾಡುವುದು ಮತ್ತೊಂದು ಆಯ್ಕೆಯಾಗಿದೆ. ನೀವು ಉತ್ಪನ್ನಗಳನ್ನು ಸಗಟು ಖರೀದಿಸಬಹುದು ಅಥವಾ ನಿಮ್ಮ ವಿನ್ಯಾಸಗಳನ್ನ ರಚಿಸಬಹುದು. ನೋಡಿದ್ರಲ್ಲ, ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಇದಂತೂ ಟ್ರಸ್ಟೆಡ್ ಪೇಜ್ ಅಂತಾನೆ ಹೇಳ್ಬೋದು. ನೀವು ಮನೆಯಿಂದಲೇ ಮಾಡಬಹುದಾದ ಅನೇಕ ಪಾರ್ಟ್ ಜಾಬ್ಗಳಿವೆ, ಪಾರ್ಟ್ ಟೈಮ್ ಜಾಬ್ಗಳಿವೆ. ಹಾಗೆ ಹಾಗೆ ಬಂದ್ಬಿಟ್ಟು ಇದರಲ್ಲಿ ಮನೆಯಲ್ಲಿ ನಿಮ್ಗೇನಾದ್ರು ಹಣಕಾಸು ತುಂಬಾನೇ ತೊಂದರೆ ಆಗ್ತಾ ಇದೆ ಅಂತಂದ್ರೆ ನೀವು ಈ ತರ ಹೋಗ್ಬಿಟ್ಟು ಆನ್ಲೈನ್ ಆನ್ಲೈನ್ ಅಲ್ಲಿ ಒಂದಷ್ಟು ಜಾಬ್ಗಳನ್ನ ಹುಡುಕೊಂಡು, ನಾನು ಹೇಳಿದ್ನಲ್ಲ, ಇದರಲ್ಲಿ ಫ್ರೀಲ್ಯಾನ್ಸರ್ ಆಗಿರ್ಬೋದು, ರೈಟಿಂಗ್ ವರ್ಕ್ ಆಗಿರ್ಬೋದು, ಹಾಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಈ ತರ ಜಾಬ್ಗಳಿರ್ತಾವಲ್ಲ. ಸೊ ಇದರಲ್ಲಿ ಹೋಗ್ಬಿಟ್ಟು ನೀವು ಮನೆಯಲ್ಲೇ ಕೂತು ಒಂದಷ್ಟು ಅರ್ನ್ ಮಾಡ್ಬೋದು, ನಿಮ್ಮ ಕಷ್ಟ ಕಾಲಕ್ಕೆ ಅಮೌಂಟ್ ಅನ್ನ ಅರ್ನ್ ಮಾಡ್ಬೋದು ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.